ಸರ್ಕಾರ ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ಕೊಟ್ಟ ಬೆನ್ನಲ್ಲೇ ಪೌರ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ವಾಪಸ್ ಪಡೆದಿದ್ದಾರೆ. ಮೇ ಮೂವತ್ತೊಂದರ ಶನಿವಾರ ಬೆಳಗ್ಗೆ ಹತ್ತು ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ನಗರಸಭೆಯ ಮುಂಭಾಗದಲ್ಲಿ ಪೌರ ನೌಕರರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಇನ್ನು ಪೌರ ನೌಕರರು ತಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಆರಂಭಿಸಿದರು. ಪೌರ ನೌಕರರನ್ನು ಸರ್ಕಾರಿ ನೌಕರರೆಂದು ಘೋಷಿಸುವುದು ಮತ್ತು ಸರ್ಕಾರಿ ನೌಕರರಿಗೆ ಸಿಗುವಂತಹ ಎಲ್ಲ ಸೌಲಭ್ಯಗಳನ್ನು ಒದಗಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಆರಂಭಿಸಿದರು. ಇನ್ನು ಸರ್ಕಾರ ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ಕೊಟ್ಟ ಬೆನ್ನಲ್ಲೇ ಪೌರ ನೌಕರರು ತಮ್ಮ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಿಂಪಡೆದು ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ಜಮಖಂಡಿ ನಗರದಲ್ಲಿ ಪಟಾಕಿ ಸಿಡಿಸಿ, ಸಿಹಿ ಹಂಚಿ, ಗುಲಾಲ್ ಎರಚಿ ಸಂಭ್ರಮಿಸಿದರು. ಇನ್ನು ಡಾಕ್ಟರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಕರ್ತವ್ಯಕ್ಕೆ ಹಾಜರಾದರು.
ಪೌರ ಸಂಘದ ತಾಲೂಕು ಶಾಖೆ ವತಿಯಿಂದ ಪ್ರೀತಿಯ ಸನ್ಮಾನ.
ಒಂದು ವರ್ಗ ಹಲವಾರು ವರ್ಷಗಳಿಂದ ನಗರಗಳ ಸ್ವಚ್ಛತೆ ಮತ್ತು ಆರೋಗ್ಯವನ್ನು ನಿಯಂತ್ರಣ ಮಾಡುವಲ್ಲಿ ಏನು ಅತಿ ಹೆಚ್ಚಿನ ಕಾರ್ಯನಿರ್ವಹಿಸ್ತಾ ಇತ್ತು, ಎಲ್ಲ ಇಲಾಖೆಗಳಿಗಿಂತ ಅತಿ ಹೆಚ್ಚಿನ ಕಾರ್ಯನಿರ್ವಹಿಸ್ತಾ ಇತ್ತು. ಎಂಥ ಕಷ್ಟದ ಸಮಯ, ಮಳೆ, ಗಾಳಿ, ಬೆಳಕು ಎಲ್ಲ ಏನು ಬಿಸಿಲು, ಬೆಂಕಿ ಏನೇ ಬಂದ್ರೂ ಕೂಡ ಕಷ್ಟ ನಿರ್ವಹಿಸ್ತಾ ಇತ್ತು. ಆ ಒಂದು ವರ್ಗಕ್ಕೆ ಇವತ್ತು ಒಂದು ಸರ್ಕಾರ ಮನ್ನಣೆ ನೀಡಿದೆ. ಏನು ಕಳೆದ ನಾಲ್ಕು ದಿನಗಳಿಂದ ನಾವೇನು ಕರ್ನಾಟಕ ಪೌರ ಸೇವಕ ನೌಕರರ ಸಂಘದ ವತಿಯಿಂದ ಏನು ಮುಷ್ಕರ ನಡೆಸ್ತಾ ಇದ್ವಿ, ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸ್ತಾ ಇದ್ವಿ. ನಿನ್ನೆ ಈ ನಿಟ್ಟಿನಲ್ಲಿ ನಮ್ಮ ಪೌರ ಸೇವಾ ನೌಕರರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ನಮ್ಮ ಇಲಾಖೆಯ ಸಚಿವರು ಮತ್ತು ನಮ್ಮ ಇಲಾಖೆಯ ಸೆಕ್ರೆಟರಿ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಸೆಕ್ರೆಟರಿ ಇವರೆಲ್ಲರೂ ಸೇರಿ ಒಗ್ಗೂಡಿ ನಿನ್ನೆ ಒಂದು ಮೀಟಿಂಗ್ ಮಾಡಿ ಈ ಒಂದು ಸಭೆಯ ನಿರ್ಧಾರ ಏನು ಬಂದಿದೆ ಅಂದರೆ, ನಮ್ಮ ಬೇಡಿಕೆಗಳು ಈಡೇರಿಸುವ ಹಂತಕ್ಕೆ ಸರ್ಕಾರ ಭರವಸೆಯನ್ನು ಲಿಖಿತ ರೂಪದಲ್ಲಿ ನೀಡಿದೆ. ಈ ನಿಟ್ಟಿನಲ್ಲಿ ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮೆಲ್ಲರಿಗೂ ಕೂಡ ಸಂದೇಶವನ್ನು ಕಳಿಸಿ, ಏನು ರಾಜ್ಯದ ಎಲ್ಲ ಇತರೆ ಸರ್ಕಾರಿ ನೌಕರಿಗೆ ಇರುವಂತೆ ಕೆ ಜಿ ಎ ಡಿ, ಆರೋಗ್ಯ ಸಂಜೀವಿನಿ ಹಾಗೂ ಸರ್ಕಾರಿ ನೌಕರರು ಎನ್ನುವ ಒಂದು ಬೇಡಿಕೆ ಏನಿತ್ತು, ಇದನ್ನು ಈಡೇರಿಸುತ್ತೇವೆ ಎಂದು ಸರ್ಕಾರ ಲಿಖಿತ ರೂಪದಲ್ಲಿ ನೀಡಿದೆ. ಅದೇ ರೀತಿ ಉಳಿಕೆ ಏನು ನೌಕರರನ್ನ ನೇರ ನೇಮಕಾತಿ ಮಾಡುವುದೇ ಆಗಲಿ, ಅವರಿಗೆ ಸಂಬಳ ನೀಡುವುದೇ ಆಗಲಿ ಮತ್ತು ಇತರೆ ಏನು ನಮ್ಮ ಎಲ್ಲ ಬೇಡಿಕೆಗಳನ್ನ ಪರಿಗಣನೆ ಮಾಡ್ತಿದ್ದೀವಿ ಅನ್ನೋ ಒಂದು ದೃಷ್ಟಿಯಿಂದ ಹೇಳಿದ್ದಾರೆ. ಪೌರ ಏನು ಪೌರ ಕಾರ್ಮಿಕರಿಗೆ ಏಳೂವರೆ ಲಕ್ಷ ಏನು ಮನೆ ಗೃಹ ಕಲ್ಯಾಣ ಯೋಜನೆಯಲ್ಲಿ ಏನು ಏಳೂವರೆ ಲಕ್ಷ ಇತ್ತು, ಅದನ್ನು ಹದಿನೈದು ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದೀವಿ. ಆ ಬೇಡಿಕೆನೂ ಕೂಡ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಿ ಹೆಚ್ಚುವರಿ ಮಾಡಲಿಕ್ಕೆ ಕೂಡ ಸರ್ಕಾರ ಒಪ್ಪಿದೆ, ಲಿಖಿತ ಭರವಸೆಯನ್ನು ನೀಡಿದೆ. ಈ ನಿಟ್ಟಿನಲ್ಲಿ ನಮ್ಮ ಸಂಘದ ವತಿಯಿಂದ ಏನು ನಾವು ಕೈಗೊಂಡ ಒಂದು ಮುಷ್ಕರವನ್ನು ನಿನ್ನೆ ರಾತ್ರಿಗೆ ಮುಕ್ತಾಯಗೊಳಿಸಿ ಇವತ್ತು ಎಂದಿನಂತೆ ಸಾರ್ವಜನಿಕ ಸಾರ್ವಜನಿಕರ ಸೇವೆಗೆ ಮುಂದಾಗ್ತಾ ಇದ್ದೀವಿ. ಕಸಗುಡಿ
ಶ್ರೀಕಾಂತ್ ಘಾಟ್ಗೆ, ನಾನು ಸ್ಯಾನಿಟರಿ ಸೂಪರ್ವೈಸರ್ ಆಗಿ ನಗರಸಭೆಯಲ್ಲಿ ಕೆಲಸ ನಿರ್ವಹಿಸ್ತೀನಿ. ನಮ್ಮ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಕೆ ಪ್ರಭಾಕರ್ ಸರ್ ಅವರ ಒಂದು ಸಂಘಟನಾತ್ಮಕ ಮಾರ್ಗದರ್ಶನ, ಅವರ ಸೂಚನೆ ಮೇರೆಗೆ ಏನು ಕರ್ನಾಟಕ ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತ್ಗಳಲ್ಲಿ ನಾವೇನು ನಾಲ್ಕು ವರ್ಷಗಳ ಕಾಲ ಏನು ಹೋರಾಟ ಮಾಡ್ತಾ ಇದ್ವಿ, ಈ ಹೋರಾಟಕ್ಕೆ ಸರ್ಕಾರ ಸ್ಪಂದ ಸಕಾರಾತ್ಮಕವಾಗಿ ಸ್ಪಂದಿಸಿ ನಮ್ಮ ಎಲ್ಲ ಬೇಡಿಕೆಗಳನ್ನು ಕೂಡ ಒಂದು ತಿಂಗಳ ಒಳಗಾಗಿ ನಾವು ಬೇಡಿಕೆ ಈಡೇರಿಸುವ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರ ಲಿಖಿತವಾಗಿ ಪತ್ರವನ್ನು ನೀಡಿದಾಗ ನಾವು ನಿನ್ನೆ ರಾತ್ರಿ ಮುಷ್ಕರವನ್ನು ಹಿಂಪಡೆದೀವಿ. ಇವತ್ತ ಈ ಸಂಭ್ರಮನ ಸಡಗರವನ್ನು ನಗರಸಭೆ ಕಾರ್ಯಾಲಯದ ಮುಂದೆ ನಾವು ಆಚರಿಸ್ತಾ ಇದ್ದೀವಿ. ನಮ್ಮ ಏನು ಬೇಡಿಕೆ ಈಡೇರಿಸಲಿ ಸರ್ಕಾರಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಪದಾಧಿಕಾರಿಗಳಿಂದ, ಜಿಲ್ಲಾ ಅಧ್ಯಕ್ಷರುಗಳಿಂದ, ಜಿಲ್ಲಾ ಉಪಾಧ್ಯಕ್ಷರುಗಳಿಂದ, ಜಿಲ್ಲಾ ಪದಾಧಿಕಾರಿಗಳಿಂದ, ಎಲ್ಲ ತಾಲೂಕು ಅಧ್ಯಕ್ಷರುಗಳಿಂದ, ಉಪಾಧ್ಯಕ್ಷರುಗಳಿಂದ, ಪದಾಧಿಕಾರಿಗಳಿಂದ ಹಾಗೂ ಕರ್ನಾಟಕ ರಾಜ್ಯದ ನಮ್ಮ ಎಲ್ಲ ಅಧಿಕಾರಿ ವೃಂದದ ತುಂಬು ಹೃದಯದ ಧನ್ಯವಾದಗಳನ್ನು ಕೂಡ ನಾನು ಹೇಳಲು ಬಯಸುತ್ತೇನೆ.
ಇದರ ಜೊತೆ ಜೊತೆಗೆ ನಮ್ಮ ಕ್ಷೇತ್ರದ ಶಾಸಕರು, ಮಾಜಿ ಶಾಸಕರು, ಎಲ್ಲ ರಾಜಕೀಯ ಮುಖಂಡರು, ಪ್ರಗತಿಪರ ಹೋರಾಟಗಾರರು, ಪ್ರಗತಿಪರ ಚಿಂತಕರು, ಮಠಾಧೀಶರು, ಜಮಖಂಡಿ ನಗರದ ಎಲ್ಲ ಜನತೆ ನಮಗೆ ಸಹಕಾರ ಕೊಟ್ಟಿದ್ದೀ, ನಿಮಗೂ ಕೂಡ ಧನ್ಯವಾದಗಳನ್ನು ಹೇಳಲು ಬಯಸ್ತಾ. ಮೊದಲ ಎಲ್ಲ ನಾಗರಿಕರಲ್ಲಿ ಕ್ಷಮೆಯನ್ನು ಯಾಚಿಸ್ತೀನಿ. ಯಾಕಪ್ಪ ಅಂದ್ರೆ ನಾಲ್ಕು ದಿವಸಗಳ ಕಾಲ ನಾವು ಕೆಲಸವನ್ನು ಸ್ಥಗಿತಗೊಳಿಸಿ ನಮ್ಗೆ ನಾವು ತೊಂದರೆ ಕೊಟ್ಟಿದ್ವಿ, ಅದ್ರ ಸಲುವಾಗಿ ನಾವು ಮೊದಲಿಗೆ ನಿಮ್ಗೆ ನಾನು ಕ್ಷಮೆ ಯಾಚಿಸಲು ಬಯಸಿ ಬಯಸ್ತೀನಿ. ಅದ್ರ ಜೊತೆಗೆ ತಮಗೂ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ ಮತ್ತು ತಮಗೇನ ಆಶ್ವಾಸನೆ ಕೂಡ ನಾನು ಕೊಡ್ತಾ ಇದ್ದೀನಿ. ನಗರ ಮೊದಲಿನಂತೆ ಹೆಂಗಿತ್ತು, ಎರಡು ದಿನದಲ್ಲಿ ನಾನು ನಗರವನ್ನು ಸ್ವಚ್ಛ ಮಾಡಿ ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಜಮಖಂಡಿ ನಗರದಲ್ಲಿ ಹೇಳಿ.